ಈ ಬೆಳೆಗೆ ಹಾಕ್ಲಿಕ್ಕೆ ಸಾಲ ಮಾಡಿವಿ, ಆ ಬೆಳೆನೇ ಕೊಚ್ಕೊಂಡು ಹೋದ ಬಳಿಕ ನಾವು ಸಾಲ ಎಲ್ಲಿಂದ ಕಟ್ಟಬೇಕು? ದಯವಿಟ್ಟು ಆ ಸಾಲ ಸಂಪೂರ್ಣ ಸರ್ಕಾರ ಮನ್ನಾ ಮಾಡಬೇಕು. ಯಾಕಂದ್ರೆ ನಾವು ಸಾಲಗಾರಲ್ಲ, ಆ ಬೆಳೆ ಬೆಳೆಯಲ್ಲಿ ನಾವು ಸಾಲ ಮಾಡಿದ್ದೀವಿ. ಆ ಕಾರಣಕ್ಕಾಗಿ ದಯವಿಟ್ಟು ಸರ್ಕಾರ ಸಂಪೂರ್ಣ ಬ್ಯಾಂಕಿನಲ್ಲಿರ್ತಕ್ಕಂಥ ಸಾಲ ಮನ್ನಾ ಮಾಡಬೇಕು. ತೊಂದರೆಗಳಿರ್ತಕ್ಕಂಥ ರೈತನ ಕಬ್ಬಿಗೆ ಇನ್ನೊಂದು ಕೇಳಿದ್ದೀನಿ, ಅಧಿಕಾರಿಗಳು ಒಂದು ಸರ್ಕಾರಕ್ಕೆ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ, ನೀರಾಗ ಮುಳುಗಿದ್ರೆ ಕಬ್ಬು ಏನೂ ಆಗಲ್ಲ ಅಂತ. ಸಂಪೂರ್ಣ ಕಬ್ಬು ನೀರಾಗ ಮುಳುಗಿ ಆಟ ಮಕ್ಕೊಂಡು ಒಣಗಿ ಹೋಗೋ ಪರಿಸ್ಥಿತಿ ಬಂದು ಇವತ್ತಿಗೆ ಹದಿನೈದು ದಿನ ಆಯ್ತು ಕಬ್ಬು ನೀರಾಗಿದ್ದು, ಕಬ್ಬಿಗೆ ಏನೂ ಆಗಲ್ಲ ಅಂತ ಹೇಳ್ಬಿಡ್ತಾರ. ಸ್ವಾಮಿ ನೋಡ್ಬರ್ರಿ, ಒಂದು ಸತ್ಯ ಶೋಧನ ಸಮಿತಿ ನಿರ್ಣಯ ಮಾಡ್ರಿ, ಅಲ್ಲಿ ಆ ಸಮಿತಿ ಮುಖಾಂತರ ಬಂದು ಕಬ್ಬು ನೋಡ್ರಿ, ನಮ್ಮ ಕಬ್ಬು ಎಷ್ಟು ಹಾಳಾಗಿದೆ ಅಂತಕ್ಕಂಥದ್ದು ನೋಡಿ ನಮಗೆ ಪರಿಹಾರ ಕೊಡ್ರಿ. ಯಾಕಂದ್ರೆ ಇವತ್ತು ರೈತ ಕಬ್ಬು ಹಚ್ಚಿ ಬೆಳಿಬೇಕಾದ್ರೆ ಒಂದು ಎಕರೆಗೆ ಕನಿಷ್ಠ ಅಂದ್ರೆ ಅರವತ್ತು ಸಾವಿರ ರೂಪಾಯಿ ಖರ್ಚಾಗ್ತಾ ಇದೆ. ಇವತ್ತು ಅರವತ್ತು ಸಾವಿರ ರೂಪಾಯಿ ಒಂದು ಎಕರೆ ನೀರಾಗಿ ಇಟ್ಟಿವಿ ನಾವು. ನೀವು ಏನ್ ಕೊಡ್ತಾ ಇದ್ರಿ? ಮೂರ್ ಸಾವಿರ ಕೊಡ್ತಿದ್ರಿ, ಅದು ಮೂರ್ ಸಾವಿರ ಕಬ್ಬಿಗಿಲ್ಲ ಅಂತ ಹೇಳ್ತೀರಿ. ಯಾಕಿಲ್ಲ ಸ್ವಾಮಿ? ಕಬ್ಬಿನಿಂದ ನಿಮ್ಗೆ ಟ್ಯಾಕ್ಸ್ ಬರಲ್ವಾ? ಕಬ್ಬಿನಿಂದ ನಿಮ್ಗೆ ಸರ್ಕಾರಕ್ಕೆ ಇನ್ಕಮ್ ಇಲ್ವಾ? ತಾವು ಶರಾಯಿ ತಯಾರು ಮಾಡ್ತಿರಲ್ಲ, ಡ್ರಿಂಕ್ಸ್ ತಯಾರು ಮಾಡ್ತಿರಲ್ಲ, ಅದ್ರೆಲ್ಲ ಆಲ್ಕೋಹಾಲ್ ನಮ್ಮದೇ. ಸುಮಾರು ನಾಲ್ಕು ಸಾವಿರ ನಾವು ಟ್ಯಾಕ್ಸ್ ಕಟ್ತೀವಿ ಒಂದು ಟನ್ನಿಗೆ, ಒಂದು ನಾಲ್ಕು ಸಾವಿರ ನಿಮ್ಗೆ ಲಾಭದ ಸರ್ಕಾರಕ್ಕೆ. ಆ ಕಾರಣಕ್ಕಾಗಿ ಕಬ್ಬು ಬೆಳೆದಂತ ರೈತನಿಗೂ ಕೂಡ ಸರಿಯಾದ ಮಾನದಂಡದ ಮೇಲೆ ಪರಿಹಾರ ಬೇಕು. ಕಬ್ಬು ಕೂಡ ಸಂಪೂರ್ಣವಾಗಿ ನೀರಿನಲ್ಲಿ ಕೊಚ್ಚಿ ಹೋಗಿದೆ. ಕಬ್ಬಿಗೆ ಏನಾಗಲ್ಲ ಅಂತಕ್ಕಂಥದ್ದು ತಲೆ ತೆಗೆದಾಕ್ರಿ ಅಧಿಕಾರಿಗಳು. ತಾವು ಬಂದು ಮತ್ತೊಮ್ಮೆ ಸಮೀಕ್ಷೆ ಮಾಡ್ರಿ. ಸಮೀಕ್ಷೆ ಮಾಡಿ ಆ ರೈತನಿಗೂ ನ್ಯಾಯ ಒದಗಿಸಿಕೊಡ್ಬೇಕು. ನ್ಯಾಯ ಒದಗಿಸಿಕೊಟ್ಟು ರೈತರ ಏಳಿಗೆ ಬಯಸಬೇಕು. ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ ರೈತ ಮತ್ತೊಮ್ಮೆ ಕೃಷಿ ಚಟುವಟಿಕೆ ಮಾಡ್ಬೇಕಾದ್ರ ತಾವು ರೈತನ ಪರವಾಗಿ ನಿಲ್ಲಬೇಕು, ರೈತನಿಗೆ ಆಸರೆ ಆಗಿರ್ಬೇಕಂತಕ್ಕಂಥದ್ದು ವಿಚಾರವನ್ನು ಹಂಚಿಕೊಳ್ತಾ ಬಂಧುಗಳೇ, ಕೇಂದ್ರ ಸರ್ಕಾರ ಅವೈಜ್ಞಾನಿಕವಾಗಿ ಎಫ್ ಆರ್ ಪಿ ಬೆಲೆ ನಿಗದಿ ಮಾಡಿದೆ ಕಬ್ಬಿನ ವಿಚಾರದಲ್ಲಿ. ಒಂದು ಟನ್ನಿಗೆ ಮೂರ್ ಸಾವಿರದ ನಾಲ್ಕುನೂರು ರೂಪಾಯಿ ಎಚ್ ಐ ಟಿ ಇನ್ಕ್ಲೂಡ್ ಅದರಲ್ಲೇ, ಕಟಾವು ಮತ್ತು ಸಾಗಾಣಿಕೆ ಅದರಲ್ಲೇ ಕೂಡಿ ಮೂರ್ ಸಾವಿರದ ನಾಲ್ಕುನೂರು ರೂಪಾಯಿ ನಿಗದಿ ಮಾಡಿದೆ. ನಾವು ಕಬ್ಬು ಬೆಳಿಲಿಕ್ಕೆ ಮೂರ್ ಸಾವಿರದ ಐನೂರು ರೂಪಾಯಿ ಖರ್ಚಾಗ್ತಂತ ಎಸ್ ಎನ್ ಪಿ ಮೀಟಿಂಗ್ ಹೇಳ್ತಾ ಇದೆ. ಸರ್ಕಾರಕ್ಕೊಂದು ವರದಿ ಕೊಟ್ಟಿದೆ. ನಿಜಲಿಂಗಪ್ಪ ಸಂಸ್ಥೆ ನಾಲ್ಕು ಮೂರ್ ಸಾವಿರದ.